ಸಂಭ್ರಮ ಆಗಬೇಕಾಯ್ತು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಈ ನಾಡಿನ ಮೇರು ಕಲಾವಿದರಿಗೆ, ಯಜಮಾನರಿಗೆ. ಬಟ್ ಇಲ್ಲಿ ನಮಗೆ ಅನುಮತಿ ಕೊಡ್ತಾ ಇಲ್ಲ. ಇಲ್ಲಿ ನಾವ್ಯಾರೂ ಕೂಡ ಇವ್ರನ್ನ ಕರ್ಕೊಂಬಂದು ಇಲ್ಲಿ ಸಮ ಅಂತ್ಯ ಸಂಸ್ಕಾರ ಮಾಡಿ ಅಂತ ಕೇಳಿಲ್ಲ ನಾವು. ಅವರೇ ಮಾಡಿದರು, ಸರ್ಕಾರಗಳ ಮುಂದೆ ನಿಂತು ಮಾಡಿದರು. ಈಗ ಅಂತ್ಯ ಸಂಸ್ಕಾರಗೊಂಡಂತಹ ಜಾಗ ನಮಗೆ ಅದು ಪುಣ್ಯಭೂಮಿ ಆಗಿದೆ. ನಮ್ಮ ಭಾವನೆಗಳ ಜೊತೆಗೆ ಬೆಸ್ತಿದ್ದಾವೆ ಅದರ ಜೊತೆಗೆ. ಅದನ್ನು ನಾವು ಉಳಿಸ್ಕೊಡಿ ಅಂತ ಕೇಳಿದರೆ ಒಂದು ಸರ್ಕಾರ ಹೇಳ್ತಾ ಮೈಸೂರಲ್ಲಿ ಮಾಡಿಕೊಟ್ಬಿಟ್ಟಿದ್ದೀವಿ ಅದು ಅಂತ ಹೇಳಿ ಅವರು ಹೇಳ್ತಾರೆ. ಅವರು ಕಲಾವಿದರ ಕುಟುಂಬ, ಅವರು ಹೇಳ್ತಾರೆ. ಅವರು ಇಲ್ಲೇನೋ ಕಮರ್ಷಿಯಲಿ ಏನೋ ಮಾಡಬೇಕು ಅಂತಿದ್ದಾರೆ. ಮಧ್ಯದಲ್ಲಿ ವಿಷ್ಣುವರ್ಧನ್ ಅವ್ರು ಇರಬಾರ್ದು, ಅವ್ರನ್ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು, ಆ ಸಮಾಧಿನ ಕೆಡವಬೇಕು ಅನ್ನೋಂತಹ ಷಡ್ಯಂತ್ರ ಮಾಡ್ತಿದ್ದಾರೆ. ಒಬ್ಬ ಮೇರು ಕಲಾವಿದನಿಗೆ ಒಂದು ನೂರಡಿ ಜಾಗ ಇಲ್ಲ ಈ ಸರ್ಕಾರದಲ್ಲಿ, ನಮ್ಮ ನಾಡಲ್ಲಿ ಅಂತಂದರೆ ದುರಂತ ಅನ್ನಿಸ್ತಿದೆ ಮೇಡಮ್ ನಮಗೆ. ಅದಕ್ಕೆ ಈ ನಾಡಿನ ಪ್ರಜ್ಞಾವಂತಿಕೆಗೆ ಇದೊಂದು ಸವಾಲು. ನಾವು ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿ ಇದ್ದೀವಿ ಅನ್ನೋಂತಹ ನೋವಲ್ಲಿ ನಾವು.